ತಾಲೂಕು ಆಸ್ಪತ್ರೆ ಹೊನ್ನಾವರದ ಹೊರರೋಗಿಗಳ ವಿಭಾಗದಲ್ಲಿ ಕಣ್ಣಿನ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಹೊಸದಾಗಿ ಪ್ರಾರಂಭಿಸಲಾದ ಆಶಾಕಿರಣ ದೃಷ್ಟಿ ಕೇಂದ್ರವನ್ನು ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ ರಿಬ್ಬನ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿದರು.
ಈ ವೇಳೆ ಮಾತನಾಡಿ ಡಾಕ್ಟರ್ ರಾಜೇಶ್ ಕಿಣಿಯವರು, ರಾಷ್ಟ್ರೀಯ ಅಂಧತ್ವ ಮತ್ತು ದೃಷ್ಟಿಮಾಂದ್ಯತೆ ನಿಯಂತ್ರಣ ಕಾರ್ಯಕ್ರಮದಡಿಯಲ್ಲಿ ರಾಜ್ಯ ಸರ್ಕಾರದ ಆದೇಶದಂತೆ ನಮ್ಮ ಆಸ್ಪತ್ರೆಯಲ್ಲಿ ಆಶಾಕಿರಣ ದೃಷ್ಟಿ ಕೇಂದ್ರ ವಿಭಾಗ ತೆರೆಯಲಾಗಿದೆ. ಕಣ್ಣಿನ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಹೊಸ ಉಪಕರಣಗಳು ಸಹ ಇದ್ದು, ಕಣ್ಣಿನ ತೊಂದರೆ ಇರುವವರು ಇಲ್ಲಿ ತಪಾಸಣೆ ಮಾಡಿಕೊಳ್ಳಬಹುದು. ಉಚಿತ ಕಣ್ಣಿನ ಪರೀಕ್ಷೆ ಮತ್ತು ಕನ್ನಡಕ ವಿತರಣೆ ಸಹ ಇರುತ್ತದೆ. ನೇತ್ರಾಧಿಕಾರಿಗಳು ಸಹ ಲಭ್ಯರಿರುತ್ತಾರೆ. ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ನೇತ್ರಾಧಿಕಾರಿಗಳಾದ ಸಂಗೀತಾ ಬಲ್ಲಿಕೊಪ್ಪ ಆಶಾಕಿರಣ ದೃಷ್ಟಿ ಕೇಂದ್ರದ ಕಾರ್ಯವೈಖರಿ ಬಗ್ಗೆ ಮಾತನಾಡಿದರು. ಆಸ್ಪತ್ರೆಯ ಎಲ್ಲ ವೈದ್ಯರು ಮತ್ತು ಸಿಬ್ಬಂದಿ ವರ್ಗ ಈ ವೇಳೆ ಉಪಸ್ಥಿತರಿದ್ದರು.
ಸಮುದಾಯ ಆರೋಗ್ಯ ಕೇಂದ್ರ ವತಿಯಿಂದ ಎಲ್ಲ ಕಡೆ ದೃಷ್ಟಿ ಕೇಂದ್ರ ಆ, ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಸೊ ಎಲ್ಲರಿಗೂ ಬಿ ಪಿ ಎಲ್ ಇರುವಂತ ಸಾರ್ವಜನಿಕರಿಗೆ ಫ್ರೀಯಾಗಿ ಈ ದೃಷ್ಟಿ ಕೇಂದ್ರದಿಂದ ಉಚಿತ ಕನ್ನಡಕ ವಿತರಣೆ ಮಾಡಲಾಗ್ತದೆ. ಅಂಡ್ ಪವರ್ ಟು ಪವರ್ ಇರುವಂತವ್ರಿಗೂ ಸಹ, ಅದು ಬಿ ಪಿ ಎಲ್ ಇದ್ದವರಿಗೆ ಉಚಿತ ಕನ್ನಡಕ ವಿತರಣೆ ಈ ದೃಷ್ಟಿ ಕೇಂದ್ರದಿಂದ ಆಗುತ್ತೆ. ಮತ್ತೆ ಕಣ್ಣಿನ ಪೊರೆ ಮಾಡುವ ಇರುವಂತ ಆ, ಸ- ರೋಗಿಗಳಿಗೂ ಸಹ ಫ್ರೀಯಾಗಿ ಉಚಿತ ಕೇಂದ್ರ ಇದು ಉಚಿತ ಚಿಕಿತ್ಸೆ ಮಾಡಲಾಗುತ್ತೆ ಈ ದೃಷ್ಟಿ ಕೇಂದ್ರ.
ಪರೀಕ್ಷೆಯನ್ನು ಮಾಡ್ತಾರೆ.
ಹಾ, ಪರೀಕ್ಷೆ, ಕಣ್ಣಿನ ಪರೀಕ್ಷೆ.
Nudisiri news desk, Honnavar.